ಯಾರು ಹೋಗ್ಬಹುದು ಇವತ್ತು? ಮಾಳು ನಿಪ್ನಾಳವರು ರಕ್ಷಿತಾ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಏನೋ ತೋರಿಸ್ತೀನಿ, ಏನೋ ತೋರಿಸ್ತೀನಿ, ಏನೋ ತೋರಿಸ್ತೀನಿ ಅಂತ ಮಲ್ಲಮ್ಮ ಕಮಿಂಗ್ ಬಿಗ್ ಬಾಸ್ ಅಂತ ಜಾನ್ವಿ ಅವರು ಒಬ್ಬರನ್ನ ಟಾರ್ಗೆಟ್ ಮಾಡಿಕೊಂಡೇ ಮಾತಾಡ್ತಾ ಇದ್ದಾರೆ. ನಮಸ್ಕಾರ ಗುರುಗಳೇ, welcome to SVN. ನಾನು ನಿಮ್ಮನ್ನು ಸ್ವಾಗತಿಸೋಕೆ ಬಂದಿಲ್ಲ, ನಿಮ್ಮಲ್ಲಿ ಒಬ್ಬರಿಗೆ ವಿದಾಯ ಹೇಳೋಕೆ ಬಂದಿದ್ದೀನಿ ಅಂತೇಳಿ ಮನೆ ಒಳಗಡೆ ಬಂದಂಥ ಸ್ಪರ್ಧಿಗಳಿಗೆ ಮೊದಲ ದಿನನೇ ಭಯಪಡಿಸಿಬಿಟ್ಟಿದ್ದಾರೆ. ಇಷ್ಟು ದಿನದ ಬಿಗ್ ಬಾಸ್ ಸೀಸನ್ಗಳಲ್ಲಿ ಮೊದಲ ದಿನದ ಎಲಿಮಿನೇಷನ್ ಆಗಿದ್ದಿಲ್ಲ. ಮೊದಲ ದಿನನೇ ಮನೆಯಿಂದ ಹೊರಗಡೆ ಆಚೆ ಕಳಿಸೋಕೆ ರೆಡಿಯಾಗಿ ಬಿಟ್ಟಿದ್ದಾರೆ. ಯಾರು ಹೋಗ್ಬೋದು ಇವತ್ತು ಅನ್ನೋದು ರೀತಿಯಲ್ಲಿ ಕರ್ನಾಟಕದ ಜನತೆಗೆ ಒಂದು ರೀತಿಯ ಕ್ಯೂರಿಯಾಸಿಟಿಯ ಎಪಿಸೋಡನ್ನು ಮೊದಲ ಎಪಿಸೋಡ್ ಆಗಿ ಮಾಡಿದ್ದಾರೆ ಕಲರ್ಸ್ ಕನ್ನಡದವರು, ಬಿಗ್ ಬಾಸ್ ಟೀಮ್ನವರು. ಈ ಸಲದ ಬಿಗ್ ಬಾಸ್ ನೀವು ಅಂದ್ಕೊಂಡ ರೀತಿಯಲ್ಲಿ ಇರೋದಿಲ್ಲ ಅನ್ನೋದಕ್ಕೆ ಮೊದಲ ದಿನವೇ ಪ್ರೂವ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಹಾಗಾದರೆ ಇವತ್ತಿನ ದಿನ ಯಾರು ಹೋಗ್ಬೋದು ಅನ್ನೋದು ನಮ್ಮೆಲ್ಲರಿಗೂ ಕ್ಯೂರಿಯಾಸಿಟಿ. ಹಾಗೆ ನೋಡೋಕ್ಕೆ ನಿಂತರೆ ಈಗಾಗಲೇ ಬಿಗ್ ಬಾಸ್ ಒಳಗಡೆ ಹೋದಂಥ ಸ್ಪರ್ಧಿಗಳು ಹೇಳ್ತಾ ಇದ್ದಾರೆ, ಇವರು ಆ ರೀತಿ ಫೇಮಸ್ ಆಗಿದ್ದಾರೆ, ಇವ್ರು ಹಿಂಗೆ ಬಂದಿದ್ದಾರೆ, ಅವ್ರು ಹೋದರೆ ಚೆನ್ನ, ಇವ್ರು ಹೋದರೆ ಚೆನ್ನ ಅಂತೇಳಿ ಮಾತಾಡ್ತಾ ಇದ್ದಾರೆ. ಈಗಾಗಲೇ ಮಾಳು ನಿಪ್ನಾಳವರು ನಾನು ಒಂದು 2-3 ದಿನ ಇದ್ದರೆ ಸಾಕು ಅಂತೇಳಿ ಬಂದಿದ್ದೀನಿ, ಸ್ವಲ್ಪ ಅವಕಾಶ ಮಾಡಿಕೊಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಜಾನ್ವಿ ಅವರಂತರೂ ಒಬ್ಬರನ್ನ ಟಾರ್ಗೆಟ್ ಮಾಡಿನೇ ಮಾತಾಡ್ತಾ ಇದ್ದಾರೆ. ಜಾನ್ವಿ ಅವರು ಒಬ್ಬರನ್ನ ಟಾರ್ಗೆಟ್ ಮಾಡಿಕೊಂಡೇ ಮಾತಾಡ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ವೈರಲ್ ಆಗಿದ್ದಾರೆ, ಬೇರೆ ಬೇರೆ ಮಾತುಗಳನ್ನಾಡಿ, ಅಂದರೆ ಕೆಟ್ಟ ಕೆಟ್ಟ ರೀತಿಯಲ್ಲಿ ಮಾತುಗಳನ್ನು ಆಡಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ಬಿಗ್ ಬಾಸ್ ಮನೆಗೆ ಬಂದ ತಕ್ಷಣ ಇಲ್ಲಿ ಸೇಫಾಗಿ ಇರೋಕ್ಕೆ ಇವರು ಅಷ್ಟು ಎಲಿಜಿಬಲ್ ಅಲ್ಲ ಅನ್ನೋದು ರೀತಿಯಲ್ಲಿ ಜಾನ್ವಿ ಅವರು ಒಬ್ಬರನ್ನ ಟಾರ್ಗೆಟ್ ಮಾಡಿನೇ ಮಾತಾಡಿದ್ದಾರೆ. ಅವರು ಯಾರು ಅಲ್ಲ, ಮೀನು ಏನಂತೀರಿ ಅಡಿಗೆ ಮಾಡೋದರಲ್ಲಿ ಫೇಮಸ್ ಆಗಿ ಬಿಗ್ ಬಾಸ್ ಮನೆಗೆ ಬಂದಿದ್ದಂಥ ರಕ್ಷಿತಾ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಆ ಸಣ್ಣ ಹುಡುಗಿನ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು ರೀತಿಯಲ್ಲಿ ಕಾಣಿಸ್ತಾ ಇದೆ. ಬಟ್ ಒಂದು ದಿನದಲ್ಲಿ ಇದ್ದು ಹೋಗ್ತಾರ ಅಥವಾ ಜನರ ಅಪೇಕ್ಷೆಯಂತೆ ಇವರು ಮನೆಯಲ್ಲಿ ಇರಬೇಕಾ ಅಂತೇಳಿ ವೋಟಿಂಗ್ ಮೂಲಕ ಸಂಜೆ ಗೊತ್ತಾಗುತ್ತೆ. ಯಾರು ಇವತ್ತು ಮನೆಯಲ್ಲಿ ಇರ್ತಾರೆ, ಯಾರು ಮನೆಯಿಂದ ಆಚೆ ಹೋಗ್ತಾರೆ, ಅವ್ರಿಗಿಂತ ಬೇರೆಯವ್ರು ಯಾರಾದರೂ ಮುಂಚೆ ಮನೆಯಿಂದ ಆಚೆ ಹೋಗ್ತಾರ ಕಾದು ನೋಡೋಣ. ಬಟ್ ಯಾರು ಹೋಗ್ಬೇಕು ಇವತ್ತಿನ ದಿನ ಹೋಗ್ತಾರ, ಜನರಿಗೆ ಒಂದು ರೀತಿಯಲ್ಲಿ ಕ್ಯೂರಿಯಾಸಿಟಿಯನ್ನು ಮೂಡಿಸಿ ಇವತ್ತು ಯಾರೂ ಮನೆಯಿಂದ ಹೊರಗಡೆ ಹೋಗೋದಿಲ್ಲ ಅನ್ನೋದು ರೀತಿಯಲ್ಲಿ ಸಸ್ಪೆನ್ಸ್ ಏನಾದರೂ ಮತ್ತೆ ಬೇರೆ ರೀತಿಯಲ್ಲಿ ಟರ್ನ್ ಪಡೆದುಕೊಳ್ಳುತ್ತಾ ಬಿಗ್ ಬಾಸ್ನ ರೂಲ್ಸ್ನಲ್ಲಿ ಅನ್ನೋದು ಕಾದು ನೋಡೋಣ. ಈಗಾಗಲೇ ಜಂಟಿ ಒಂಟಿ ಅನ್ನೋದು ಮೂಲಕ ಒಂದಷ್ಟು ಜನ ಜಂಟಿಯಾಗಿ ಹೋಗಿದ್ದಾರೆ, ಒಂದಷ್ಟು ಜನ ಒಂಟಿಯಾಗಿ ಹೋಗಿದ್ದಾರೆ. ಯಾರು ಜಂಟಿಯಲ್ಲಿ ಒಳ್ಳೆ ರೀತಿಯಲ್ಲಿ ಆಡ್ತಾರೆ, ಒಂಟಿಯಾಗಿ ಯಾರು ಒಂಟಿ ಸಲಗದ ರೀತಿಯಲ್ಲಿ ಹೋರಾಡ್ತಾರೆ, ಮುಂದಿನ ದಿನದಲ್ಲಿ ಗೊತ್ತಾಗುತ್ತೆ. ಬಟ್ ಮೊದಲನೇ ದಿನವೇ ಈ ರೀತಿಯ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನೋದು ರೀತಿಯಲ್ಲಿ ಜನಗಳಿಗೆ ಕೊಡೋಕ್ಕೆ ರೆಡಿಯಾಗಿದ್ದಾರೆ ಬಿಗ್ ಬಾಸ್ನವರು. ಬಟ್ ಈ ಸಲದ ಬಿಗ್ ಬಾಸ್ನಲ್ಲಿ ಏನೋ ಒಂದು ಸ್ಪೆಷಲ್ಲಾಗಿ ಕಾಣಿಸ್ತಾ ಇದೆ, ಆಗುತ್ತೆ ಸಹ. ಒಂದಿಷ್ಟು ಜನ ಹೇಳಿದ್ದಾರೆ, ಈ ಸಲ ನಾವು ರೆಕಾರ್ಡ್ ಬ್ರೇಕನ್ನು ಮಾಡ್ತೀವಿ, ಇಷ್ಟು ಸೀಸನ್ನಲ್ಲಿ ಏನೇನಾಗಿದೆ ಅದೆಲ್ಲವನ್ನು ಮರೆಯುವಂತೆ ನಾವು ಈ ಸೀಸನನ್ನು ಮಾಡ್ತೀವಿ, ನನ್ನ ಮೂಲಕ ಮಾಡ್ತೀವಿ ಅಂತೇಳಿ ಹೇಳ್ತಾನೆ ಬಂದಿದ್ದಾರೆ. ಅದರಲ್ಲಿ ಡಾಗ್ ಸತೀಶ್ ಅವರೊಬ್ಬರು ಹೇಳ್ತಾ ಇದ್ರು, ಇಷ್ಟು ಸೀಸನ್ನ ರೆಕಾರ್ಡ್ ಬ್ರೇಕ್ ಮಾಡಿ ನನ್ನ ಹೆಸರನ್ನು ಬರೀತೀನಿ ಸರ್ ಅಂತೇಳಿ. ಅದೇ ರೀತಿಯಲ್ಲಿ ಕಾಕ್ರೋಚ್ ಸುಧಿಯವರು ಸಹ ಹೇಳ್ತಾ ಇದ್ರು, ಇಷ್ಟು ದಿನದ ಸೀಸನ್ಗಿಂತ ಈ ಸೀಸನ್ ಅದು ನಾನಿರುವ ಸೀಸನಲ್ಲಿ ಸ್ಪೆಷಲ್ ಆಗಿರುತ್ತೆ ಅಂತೇಳಿ ಹೇಳ್ತಾ ಇದ್ರು. ಆ ರೀತಿ ಆಗುತ್ತಾ? ಏನೋ ತೋರಿಸ್ತೀನಿ, ಏನೋ ತೋರಿಸ್ತೀನಿ, ಏನೋ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏನು ತೋರಿಸ್ತಾರೆ ಅನ್ನೋದನ್ನು ಸಹ ಕಾದು ನೋಡಬೇಕಾಗಿದೆ. ಯಾಕೆಂದರೆ ಪ್ರತಿ ಒಂದು ಮಾತಿನ ಎಂಡಿನಲ್ಲಿ ಸರ್ ನಾನೇನೋ ತೋರಿಸ್ಬೇಕು, ನಾನೇನೋ ತೋರಿಸ್ಬೇಕಂತೇಳಿ ಹೇಳ್ತಾನೆ ಬಂದಿದ್ರು. sudeep ಸರ್ ಸಹ ಅಷ್ಟೇ ಅವರ ಮಾತಿಗೆ ಕ್ಯೂಟಾಗಿ ರಿಯಾಕ್ಷನ್ ಕೊಡ್ತಾನೆ ಹೋದರು. ಕೊನೆಗೆ ಕಾಕ್ರೋಚ್ ಸುಧಿಯವರು ಸ್ವಂತವಾಗಿ ಪೇಂಟ್ ಮಾಡಿದಂಥ ಒಂದು ಫೋಟೋನ sudeep ಸರ್ಗೆ ಕೊಟ್ಟಿರೋದು ಒಂದು ಸ್ಪೆಷಲ್ ಮೂಮೆಂಟ್ ಆಗಿತ್ತು. ಎಷ್ಟೋ ದಿನದ ಕನಸಾಗಿತ್ತಂತೆ ಈ ಫೋಟೋನ sudeep ಸರ್ಗೆ ಕೊಡಬೇಕು, ಫೋಟೋ ಇಳಿಸ್ಕೋಬೇಕು, ಅವ್ರ ಜೊತೆಯಲ್ಲಿ ಫಿಲಿಮ್ಗಳಲ್ಲಿ ಹ್ಯಾಕ್ ಮಾಡ್ಬೇಕಂತೇಳಿ ಅಂಥ ಅವಕಾಶ ಒದಗಿ ಬಂದಿರಲಿಲ್ಲ. ಬಟ್ ಬಿಗ್ ಬಾಸ್ ವೇದಿಕೆ ಮೇಲೆ ಸಿಕ್ಕಿರೋದ್ರಿಂದ ಅಲ್ಲೊಂದು ಪಂಚಿಂಗ್ ಡೈಲಾಗ್ ಹೊಡೆದೇ ಬಿಟ್ಟರು. ಅಲ್ಲೆಲ್ಲೋ sudeep ಸರ್ನ ಭೇಟಿಯಾಗಿದ್ದರೆ ಅದು ಸಂದರ್ಶನ ಆಗ್ತಿತ್ತು. ಈ ಬಿಗ್ ಬಾಸ್ ವೇದಿಕೆ ಮೇಲೆ ನೀವು ಸಿಕ್ಕಿರೋದು ಇದು ದರ್ಶನ ಸರ್ ಅಂತೇಳಿ ಅನ್ನೋ ರೀತಿಯಲ್ಲಿ ಹೇಳಿದರು ಕಾಕ್ರೋಚ್ ಸುಧಿಯವರು. ನಿಜಕ್ಕೂ ಒಂದು ಸ್ಪೆಷಲ್ ಮೂಮೆಂಟೇ ಅಲ್ಲಿ ಕ್ರಿಯೇಟ್ ಆಯಿತು. ಕಾಕ್ರೋಚ್ ಸುಧಿಯವರು ಒಂದು ಎಮೋಷ್ನಲಲ್ಲಿ ಮಾತಾಡಿದ್ರು ಅಷ್ಟೇ, ಪಂಚಿಂಗ್ನಲ್ಲಿಯೂ ಮಾತಾಡಿದ್ರು. ಪಂಚಿಂಗ್ ಮೇಲೆ ಪಂಚಿಂಗ್ ಹಾಕಕ್ಕೆ ಹೋದರು. ಬಟ್ ಎದುರುಗಡೆ ನಿಂತವ್ರು ಯಾರೋ kiccha sudeep ಅವರ ಮುಂದೆ ಅವರ ಒಂದಿಷ್ಟು ಮಾತುಗಳು ಮತ್ತೆ ಕಮ್ಮಿಯಾಗಿ ಹೈಲೈಟ್ಗೆ ಬರೋ ರೀತಿಯಲ್ಲಿತ್ತು. ಸಡನ್ನಾಗಿ ಮನೆ ಒಳಗಡೆ ಕಳಿಸೇ ಬಿಟ್ಟರು ಅವ್ರನ್ನ. ನೋಡೋಣ, ಮನೆ ಒಳಗಡೆ ಪಂಚಿಂಗ್ ಮೇಲೆ ಪಂಚಿಂಗ್ ಬರುತ್ತಾ? ಮಾತಿನ ಮಲ್ಲಮ್ಮ ಅವರ ಮಾತುಗಳು ಯಾವ ರೀತಿಯಲ್ಲಿರುತ್ತೆ? ವೇದಿಕೆ ಮೇಲಂತರೂ ನೀವು ನೋಡಿದ್ರಲ್ವ, ಎಲ್ಲವೂ ನೀವೇ ಹೇಳ್ಕೊಡ್ಬೇಕು, ನನಗೇನು ಗೊತ್ತಿಲ್ಲ, ನಾನು ಮಾಡಿದ್ದೆ ಆಟ, ನಾನು ಮಾಡಿದ್ದೆ ರೂಲ್ಸ್ ಅನ್ನೋ ರೀತಿಯಲ್ಲಿ ಮಲ್ಲಮ್ಮ ಅವರು ಮಾತಾಡಿದ್ರು. ಮಲ್ಲಮ್ಮ ಅವರು ಯಾವುದು ರೂಲ್ಸ್ಗಳನ್ನು ಓದೋಕ್ಕೆ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಅವ್ರಿಗೆ ಓದೋಕ್ಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ನೋಡೋಣ, ಓದಿ ಅಥವಾ ತಿಳ್ಕೊಂಡು ಅಥವಾ ಯಾರ ಕಡೆಯಿಂದ ಆದರೂ ಸಜೆಷನ್ ತೊಗೊಂಡು ಒಬ್ರು ಯಾರನ್ನಾದರೂ ಫ್ರೆಂಡ್ನ ಮಾಡಿಕೊಂಡು ಅವ್ರ ಮೂಲಕ ಬಿಗ್ ಬಾಸ್ ಆಟ ಆಡೋಕ್ಕೆ ರೆಡಿ ಆಗ್ತಾರೆ.
ಮನೆ ಒಳಗಡೆ ಹೋದ್ ಇವತ್ತಿನ ಎಪಿಸೋಡ್ನಲ್ಲಿ ಸ್ವಲ್ಪ ಗೊತ್ತಾಗ್ಬೋದು ಮೇ ಬಿ. ಯಾಕಂದರೆ ಮಾತಿನ ಮಲ್ಲಮ್ಮ ಅವ್ರು ಹೇಳ್ತಾನೆ ಹೋದರು, ನಾನು ಸ್ಟ್ರಾಂಗ್ ಇದ್ದೀನಿ, ನಾನು danger, I am not a danger, I am a danger ಅನ್ನೋ ರೀತಿಯಲ್ಲಿ ಡೈಲಾಗ್ ಹೊಡೆದು ಹೋದರು. ಬಟ್ ಬಿಗ್ ಬಾಸ್ನಲ್ಲಿ kiccha sudeep ಅವರು ಒಂದು ವೇದಿಕೆ ಮೇಲೆ ಒಂದು ಮಾತು ಹೇಳಿದ್ರು, ಮಲ್ಲಮ್ಮ ಕಮಿಂಗ್ ಬಿಗ್ ಬಾಸ್ ಅಂತೇಳಿ ಒಂದು ಪವರ್ಫುಲ್ಲಾಗಿ ಹೇಳಿದ್ರು. ಪವರ್ಫುಲ್ಲಾಗಿ ಇರ್ತಾರ ಮಲ್ಲಮ್ಮ ಅವರನ್ನೋದರ ಕಾದು ನೋಡೋಣ. ಇನ್ನೊಬ್ಬ ಕಂಟೆಸ್ಟೆಂಟ್ ಬಂದಿದ್ದಾರೆ, ಬಾಡಿ ಬಿಲ್ಡರ್ ಕರಿಬಸಪ್ಪ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೆಸರಾದಂಥವ್ರು. ಅವರು ಏನಾದರೂ ಹೇಳಿದ್ರು, ನಾನು ಸೀರಿಯಸ್ ಪರ್ಸನ್ ಅಲ್ಲ, ಕಾಮಿಡಿ ಪರ್ಸನ್ ಅಂತೇಳಿ ಕಾಮಿಡಿ ಮಾಡ್ತಾರೆ. ಕಾಮಿಡಿ ಮಾಡೋಕ್ಕೆ ಅಂತೇಳಿ ಚಂದ್ರಪ್ರಭಾ ಅವರು ಬಂದಿದ್ದಾರೆ, ಗಿಲ್ಲಿ ನಟ ಅವರು ಬಂದಿದ್ದಾರೆ. ಬಟ್ ಅವ್ರನ್ನ ಬಿಟ್ಟು ಇವ್ರು ಏನಾದರೂ ಬೇರೆ ಥರದಲ್ಲಿ ಮಾಡಿದ್ರೆ ಇವರು ಉಳ್ಕೊಳ್ಳೋ ಚಾನ್ಸಸ್ ಇದೆ. ನೋಡೋಣ. ಅದೇ ರೀತಿಯಲ್ಲಿ ಬೇರೆ ಬೇರೆಯವರು ಬಂದಿದ್ದಾರೆ, ಸೀರಿಯಲ್ ಆರ್ಟಿಸ್ಟ್ ಬಂದಿದ್ದಾರೆ, ಆರ್ಟಿಸ್ಟ್ಗಳು ಬಂದಿದ್ದಾರೆ, ಹಿರಿಯರು ಬಂದಿದ್ದಾರೆ, ಕಿರಿಯರು ಬಂದಿದ್ದಾರೆ ಅನ್ನೋ ರೀತಿಯಲ್ಲಿ ಈ ಸಲದ ಎಪಿಸೋಡ್ ಇದೆ. ಯಾವ ರೀತಿಯ ಸ್ಪೆಷಲ್ ಎಪಿಸೋಡ್ ಇವತ್ತಿದೆ ಅನ್ನೋದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನೋ ರೀತಿಯಲ್ಲಿ ಎಲಿಮಿನೇಷನ್ ಟ್ವಿಸ್ಟನ್ನು ಕೊಡೋಕ್ಕೆ ರೆಡಿಯಾದಂಥ ಬಿಗ್ ಬಾಸ್ ಎಲಿಮಿನೇಷನ್ ಮಾಡುತ್ತಾ ಮನೆಯಿಂದ ಆಚೆ ಕಳಿಸ್ತಾರ, ಅದು ಯಾರನ್ನು ಕಳಿಸ್ತಾರೆ ಅನ್ನೋದು ನೀವು ಕಾಮೆಂಟ್ ಮಾಡಿ ನೋಡೋಣ. ನಮಸ್ಕಾರ ಗುರುಗಳೇ.